ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನಮ್ಮನೆ ವರಮಹಾಲಕ್ಷ್ಮಿ ಹಾಗೂ ಶ್ರಾವಣ ಮಾಸದ ಶನಿವಾರದ ಪೂಜೆ ಮಾಡ್ತೀವಲ್ಲ, ಆ ಹಬ್ಬದ ವ್ಲಾಗ್ ಆಗಿರುತ್ತೆ. Varamahalakshmi ಹಬ್ಬ ಅಂದರೆ ತುಂಬಾನೇ ಖುಷಿ, ಅದರಲ್ಲೂ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತಾ, ರೆಡಿಯಾಗಿ ಓಡಾಡೋದು ಎಷ್ಟು ಇಂಪಾರ್ಟೆಂಟೋ, ಮನೇನ ನೀಟಾಗಿ ಎಲ್ಲ ವಸ್ತುಗಳನ್ನ ನೀಟಾಗಿ ತೊಳೆದಿಟ್ಕೊಂಡ್ಬಿಟ್ರೆ ಅದು ಇನ್ನೊಂಥರ ಖುಷಿ ಅಂತಲೇ ಹೇಳ್ಬೋದು. ನನಗಂತೂ ಶಾಪಿಂಗ್ ಹೋಗಿ ಬಂದು ಏನೋ ಅಲ್ಲಿ ಊಟ ಮಾಡ್ಕೊಂಡು ಬಂದು ದೋಸೆ ತಿಂದ್ವಲ್ಲ, ಅದು ತಿಂದಾದ್ಮೇಲೆ ನಂಗೆ ಹುಷಾರಿಲ್ಲದೆ ಆಗೋಯ್ತು, ಯಾಕೆ ಅಂತ ಗೊತ್ತಿಲ್ಲ. ಚಿನ್ನು ಹಾಸ್ಟೆಲ್ಗೆ ಅಡ್ಮಿಷನ್ ಆಗೋಕ್ಕೆ ಅಂತ ಹೋಗಿದ್ಲು, ಅಮ್ಮನೂ ಹೋಗಿದ್ಲು ಅವಳ ಜೊತೆ ಮಾಲೂರಿಂದ. ಹಂಗೆ ಅಮ್ಮನೂ ಚಿನ್ನು ಇಬ್ಬರು ಗುರುವಾರನೇ ಬಂದರು ಮನೆಗೆ. ಅಮ್ಮ ಸಾಯಂಕಾಲನೇ ಕೂರ್ಸೋಣ, ಈ ಸರಿ ನಂಗೆ ಯಾಕೋ ಆರಾಮಿಲ್ಲ, ಲಾಸ್ಟ್ ಟೈಮ್ ಥರನೇ ಅನ್ನಿಸ್ತಾ ಇದೆ, ಬೇಡ ಬೆಳಗ್ಗೆನೆ ಅಂತ ಅಂದರು. ಯಾಕಂದರೆ ಬೆಳಗ್ಗೆನೆ ಕೂರಿಸ್ಬೇಕಂದ್ರೆ ರಾತ್ರಿ ಎಲ್ಲ ನಿದ್ದೆನೂ ಮಾಡೋಕ್ಕಾಗಲ್ಲ, ನಿದ್ದೆ ಕೆಟ್ಟು ಮಾಡಬೇಕಾಗುತ್ತೆ, ಎಲ್ಲ ಕೆಲಸನೂ ಮಾಡ್ಕೋಬೇಕಾಗುತ್ತೆ. ನಿದ್ದೆ ಕೆಡೋದಂದ್ರೆ ಎಲ್ಲರೂ ಎದ್ದಿರೋದಿಲ್ಲ, ಏನೂ ಇಲ್ಲ. ಹಬ್ಬ ಅಲ್ವಾ, ಒಂದಿನ ಎದ್ದಿರ್ಬೋದು ಅಂತ ಅನ್ಸಿದ್ರು ಎಲ್ಲರೂ ಆರಾಮಾಗಿರ್ಬೇಕಲ್ವಾ ಮಾಡಕ್ಕೆ, ಅದಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ಸಂಜೆ ಮಾಡೋಣ ಅಂದ್ರು. ಅದಕ್ಕೆ ಮಧ್ಯಾಹ್ನ ಒಳ್ಳೆ ಟೈಮ್ ನೋಡಿ ಕೂರ್ಸೋಣ ಅಂತ ಅಮ್ಮ ಕಲಶ ಕೂರ್ಸೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಇವೆಲ್ಲ ಕಲಶಕ್ಕೆ ಹಾಕ್ಬೇಕಲ್ವಾ, ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದಾರೆ. ಯಾಕಂದ್ರೆ ಟೈಮಿಂಗ್ಸ್ ನೋಡಿ ಕೂರಿಸ್ಬೇಕು ಅಂತ ಅಲ್ವಾ, ಅದಕ್ಕೆ ಈ ಸಂಜೆ ಅಥವಾ ಬೆಳಗ್ಗೆ ಸೂರ್ಯಾಸ್ತ ಆದ್ಮೇಲೆ ಸೂರ್ಯೋದಯ ಆದ್ಮೇಲೆ ಯಾವುದೇ ಕಾಲ ಇರೋದಿಲ್ಲ. ಬಟ್ ಅದ್ರ ಮಧ್ಯದಲ್ಲಿ ನಾವು ಪೂಜೆ ಏನಾದರೂ ಮಾಡ್ತೀವಿ, ಶುರು ಮಾಡ್ತೀವಿ ಅಂತ ಅಂದ್ರೆ ಈ ಕಾಲ ಎಲ್ಲ ನೋಡ್ಬೇಕಲ್ವಾ, ಅದಕ್ಕೆ ಒಳ್ಳೆ ಟೈಮಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಕಲಶ ಎಲ್ಲ ಪೂಜಿಸಿ ಮತ್ತೆ ದೇವ್ರಿಗೆ ಸೀರೆ ಎಲ್ಲ ಉಡಿಸಿದ್ರೆ ಆಮೇಲೆ ಪೂಜೆ ಮಾಡೋಕೆ ಆರಾಮಾಗುತ್ತೆ. ಕುಂಕುಮ ಕರಿಯೋಕ್ಕೂ ಓಕೆ, ಬೇಗ ಕರಿಬೋದು ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಿದ್ರು. ಈ ಸರಿ ಅಮ್ಮಂಗೆ ಅಷ್ಟೊಂದು ಕಷ್ಟ ಆಗಿರಲ್ಲ, ಯಾಕಂದ್ರೆ ಶ್ರುತಿ ಇದ್ಲು, ಅಮ್ಮು ಇದ್ಲು, ಎಲ್ಲರೂ ರೆಡಿ ಮಾಡ್ಕೊಡ್ತಿದ್ರು. ಈ ಸರಿ ನಾನು ಏನು ಮಾಡೋಕೆ ಹೋಗಿಲ್ಲ, ನನಗೆ ಹುಷಾರಿರ್ಲಿಲ್ಲ, ಏನೋ ಒಂಥರ ಆಯಿತು. ಅದಕ್ಕೆ ನಾನು ಇವರೆಲ್ಲ ಮಾಡುವಾಗ ಒಂದು ಸ್ವಲ್ಪ ಸ್ವಲ್ಪ ಟೈಮಲ್ಲಿ ಬಂದು ವಿಡಿಯೋ ಮಾಡ್ತಿದ್ದೆ ಅಷ್ಟೇ, ಅದೂ ಪೂರ್ತಿ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ. ಈ ಹಬ್ಬ ನಾವು ಮುಂಚೆ ಮಾಡ್ತಾನೆ ಇರಲಿಲ್ಲ, ಹೆಣ್ಮಕ್ಳಿರೋರು ಮಾಡಬಾರ್ದಂತೆ ಅಂತ ಎಲ್ಲ ಹೇಳಿ ಕೇಳಿ ಕೇಳಿ ಅಜ್ಜಿ ಎಲ್ಲ ಸ್ಟಾರ್ಟೇ ಮಾಡಿರ್ಲಿಲ್ಲ. ಹೆಣ್ಮಕ್ಳಿದ್ರೆ ಹಂಗಾಗ್ಬಾರ್ದು ಹಿಂಗಾಗ್ಬಾರ್ದು, ಆ ಅಂಟು ಮುಟ್ಟು ಸೋಗ್ಬಾರ್ದು ಈ ಹಬ್ಬ ಮಾಡಕ್ಕೆ ಅಂತ ಯಾರೋ ಹೇಳಿದ್ರಂತೆ ನಮ್ಮ ಅಜ್ಜಿಗೆ. ಆ ಕಾಲದಿಂದ ಅವ್ರು ಮಾಡೇ ಇರ್ಲಿಲ್ಲ. ದೇವ್ರ ಕೂರ್ಸಕ್ ಮುಂಚೆ ಹೊಸ್ಲು ಪೂಜೆ ಮಾಡಿ ಆ ಕಲಶನ ಪೂಜಿಸಿ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡ್ಬೇಕು ಅಂತ ಅಂದ್ಬಿಟ್ಟು ಪೂಜೆ ಮಾಡಿ ಅಮ್ಮ ಪೂಜೆ ಮಾಡ್ತಿದ್ದಾರೆ. ಇದು ಫಸ್ಟ್ನೇ ಪೂಜೆ ಮಾಡ್ತಿರೋದು ಮನೆಯಲ್ಲಿ ಕೂರಿಸ್ಬಿಟ್ಟು. ನಾನು ನಮ್ಮ ಪಾಪುನ ಕರ್ಕೊಂಬಂದು ಅವನಿಗೆ ಪೂಜೆ ಮಾಡಿಸ್ದೆ ಅವನ ಕೈಲಿ. ಪಾಪು ಬಿಡೋದೇ ಇಲ್ಲ, ಏನಾದ್ರು ಇಟ್ಕೊಂಡ್ರೆ ಹಂಗೆ ಗೊತ್ತಿಲ್ಲ ಅಲ್ವಾ, ಏನಾದ್ರು ಬಾಯಿಗೆ ಇಟ್ಕೋಬೇಕು ಅಂತ ಅನ್ನಿಸ್ತಿರುತ್ತೆ. ಬಟ್ ಚೆನ್ನಾಗಿ ಅನ್ನಿಸ್ತಿತ್ತು ಅವನಿಗೆ, ಫುಲ್ ಖುಷಿಯಾಗಿ ಮಾಡ್ತಿದ್ದ ಪೂಜೆ ಎಲ್ಲ ಮಾಡಿಸ್ತಿದ್ರೆ. ಒಂದು ಎಂಟು ಒಂಬತ್ತು ವರ್ಷ ಆಯ್ತೇನೋ, ಅಥವಾ ಒಂದು ಮ್ಯಾಕ್ಸಿಮಮ್ ಒಂದು ಹತ್ತು ವರ್ಷ ಆಗಿರ್ಬೋದು ಅಷ್ಟು ನಮ್ಮ ಮನೇಲಿ ಈ ಪೂಜೆ ಮಾಡ ಅಂದ್ರೆ ಹಬ್ಬ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಲಕ್ಷ್ಮೀ ಕೂರ್ಸಿ ಮಾಡೋದಕ್ಕೆ. ಒಬ್ರು ಅಜ್ಜಿ ಪರಿಚಯ ಆಗಿದ್ರು, ಅವ್ರಿಗೆ ತುಂಬಾನೇ ದೈವಭಕ್ತಿ. ಎಷ್ಟು ದೈವಭಕ್ತಿ ಅಂತಂದ್ರೆ ಅವರು ತಿರುಪತಿಗೆ ಹೋಗಿ ವಾರಗಟ್ಲೆ ಅಲ್ಲೇ ಇದ್ದು ಹೋಗ್ತಿದ್ರಂತೆ, ದೇವ್ರ ಹತ್ರಕ್ ಬಿಡ್ತಾರೆ ಅಂತ ಅಂದ್ಬಿಟ್ಟು.
ಅಂದ್ರೆ ಸ್ಪೆಷಲ್ ಟೋಕನ್ ಎಲ್ಲ ಕೊಟ್ಟು ಟಿಕೆಟ್ ಕೊಟ್ಟು ಬಿಡ್ತಾರಲ್ಲ, ಅದಕ್ಕೆಲ್ಲ ಹೋಗ್ತಿದ್ರು, ಅಲ್ಲೇ ಇರ್ತಿದ್ರು. ಅವ್ರಿಗೇನೋ ದೇವ್ರು ನೋಡ್ಕೊಂಡಿರ್ಬೇಕು ಅಂತ ಅನ್ನಿಸ್ತಿತ್ತಂದ್ರೆ ಅದಕ್ಕೆ ಅವ್ರು ತುಂಬಾ ಹೋಗ್ತಿದ್ರು. ನನ್ನ ಪಾಪು ಕೈಗೆ ಈ ತರ ದಾರ ಕಟ್ಟೋದ್ ನೋಡಿದ್ರೆ ನನ್ಗೆ ತುಂಬಾ ಖುಷಿ ಆಯ್ತು. ಪುಟಾಣಿ ಪುಟ್ ಪುಟಾಣಿ ಕೈಗೆ ಈ ಥರದೆಲ್ಲ ಅವ್ನು ಕಟ್ಟಿಸ್ಕೊಳಕ್ಕೆ ನೋಡ್ತಿರ್ಲಿಲ್ಲ, ಏನೋ ಬಾಯಿಗೆ ಇಟ್ಕೊಳಕ್ಕೇನೋ ಅಂತ ಬಾಯಿಗೆ ಇಟ್ಕೊಳಕ್ ಹೋಗ್ತಿದ್ದ. ಬಟ್ ಕೈ ಇಟ್ಕೊಂಡ್ ಕಟ್ಸಿದ್ರೆ ಆಮೇಲೆ ಏನೋ ಅವ್ನಿಗೆ ಇಷ್ಟ ಆಯ್ತು ಅನ್ಸುತ್ತೆ, ಬಾಯಿಗೆ ಇಟ್ಕೊಂಡಿಲ್ಲ, ಇನ್ನೂ ಬಿಚ್ಚಿಲ್ಲ, ಬಟ್ ಹಂಗೆ ಇಟ್ಕೊಂಡಿದ್ದಾನೆ ದಾರ. ಅವನಿಗೂ ಇಷ್ಟ ಆಯ್ತು ಅಂತ ಅನ್ಸುತ್ತೆ ಲಕ್ಷ್ಮಿ ವರಮಹಾಲಕ್ಷ್ಮಿ ಅಮ್ಮಂದು. ಹಾ ಹಾ ಅಜ್ಜಿ ಪರಿಚಯ ಆದ್ಮೇಲೆ ನಮಗೂ ಅಂದ್ರೆ ವೆಂಕಟರಮಣ ಅಂದ್ರೆ ಮುಂಚೆಯಿಂದ ಇಷ್ಟ ದೈವ ಅಂತ ಇಷ್ಟ ಇತ್ತು. ನಮ್ಮ ಮನೇಲಿ ಶ್ರಾವಣ ಮಾಸ ಅವಾಗೂ ಮಾಡ್ತಿದ್ವಿ. ಮುಂಚೆ ಅಪ್ಪ ಕೂಡ ವಾರ ಮಾಡ್ತಿದ್ರಂತೆ, ಅಂದ್ರೆ ಅಮ್ಮ ಶುಕ್ರವಾರ ಮಾಡಿದ್ರೆ ಅಪ್ಪ ಶನಿವಾರ ಪೂಜೆ ಕಂಪಲ್ಸರಿ ಮಾಡ್ತಿದ್ರಂತೆ. ಬಟ್ ಆಮೇಲೆ ಏನೋ ಕಾರಣಾಂತರಗಳು, ಏನೋ ಒಂದು ಇನ್ಸಿಡೆಂಟ್ ಆದ್ಮೇಲೆ ಬೇಡ ಅಂತ ಅಪ್ಪ ಬಿಟ್ಬಿಟ್ಟಿರೋದು ಪೂಜೆ ಮಾಡೋದು. ಆ ಥರ ಶನಿವಾರ ಎಲ್ಲ ಪಾಲಿಸ್ತಿದ್ರಂತೆ, ಅದನ್ನೆಲ್ಲ ಬಿಟ್ಟಿರೋದು ಅದಾದ್ಮೇಲೆನೆ. ಆದ್ರೆ ಆ ಅಜ್ಜಿ ಪರಿಚಯ ಆದ್ಮೇಲೆ ನಮ್ಗೆ ವಿಷ್ಣು ಭಕ್ತಿ ಎಷ್ಟಿತ್ತು ಅಂದ್ರೆ ಗೋವಿಂದ ಅನ್ನೋ ಭಕ್ತಿ ಇನ್ನೂ ಜಾಸ್ತಿ ಆಯ್ತು. ಅವರು ಮಾತು ಕೇಳಿ, ಅವ್ರು ಹೇಳ್ತಾ ಇದ್ದಿದ್ದನ್ನೆಲ್ಲ ಕೇಳಿ ತುಂಬಾನೇ ಅಂದ್ರೆ ಚೆನ್ನಾಗಿ ಮಾತಾಡ್ತಿದ್ರು, ಚೆನ್ನಾಗಿ ಹೇಳ್ತಿದ್ರು, ತುಂಬಾ ತಿಳ್ಕೊಂಡಿದ್ರು ಅವರು. ದೈವ ಭಕ್ತಿ ಅಂದ್ರೆ ಏನು, ಹೆಂಗೆ, ಯಾವ ಥರ ಭಕ್ತಿ ನಾವು ಇಟ್ಕೊಂಡ್ರೆ ನಮ್ಗೆ ಹೆಂಗ್ ಒಳ್ಳೇದಾಗುತ್ತೆ, ಆ ಥರದನ್ನೆಲ್ಲ ನಮ್ಗೆ ತುಂಬಾ ಚೆನ್ನಾಗಿ ನೀಟಾಗಿ ಹೇಳ್ಕೊಡ್ತಿದ್ರು ಆ ಅಜ್ಜಿ. ಅವ್ರಿಗೆ ಮನೆಗೆ ಬಂದಿದ್ದಾಗ ಒಂದ್ಸರಿ ಏನೋ ಮಾತಾಡ್ಬೇಕಾದ್ರೆ ಅಮ್ಮಂಗೆ ಕೇಳ್ತಿದ್ರ, ಹಬ್ಬ ಇದು ಮಾಡಲ್ವಾ, ಹಂಗೆ ಹಿಂಗೆ ಲಕ್ಷ್ಮಿ ಕೂರ್ಸಲ್ವಾ ಅಂತ. ಅದಕ್ಕೆ ಅಮ್ಮ ಇಟ್ಕೊಂಡು ಈ ತರ ಹೆಣ್ಮಕ್ಳೇ ಇದಾರೆ ಬರೀ ನಿಮ್ಮ ಮನೇಲಿ, ಹೆಣ್ಮಕ್ಳು ಅಂದ್ರೆ ಎಲ್ಲಾರು ಕರೆಕ್ಟ್ ಆಗಿರ್ಬೇಕಲ್ಲ, ಅದೇ ಟೈಮ್ಗೆ ಪೂಜೆ ಮಾಡೋ ತರ ಇರ್ಬೇಕಲ್ವಾ ಎಲ್ರು, ಇಲ್ಲ ಅಂದ್ರೆ ಮಾಡ್ಬಾರ್ದು ಅಂತ ಹೇಳ್ತಿರ್ತಾರೆ ಜನ. ಅದಕ್ಕೆ ನಮ್ಮ ಅತ್ತೆನೂ ಮಾಡಿರ್ಲಿಲ್ಲ. ಮತ್ತೆ ನಮ್ಮ ಅತ್ತೆನೂ ಹಂಗೆ ಅಂದ್ರು, ನಾವೇನೋ ಮಾಡ್ಕೊಂಡ್ ಬಂದಿಲ್ಲ, ಇನ್ ಯಾಕ್ ಬೇಕು ಹೆಣ್ಮಕ್ಳಿದಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾವ್ ಮಾಡ್ಲ ಮಾಡಕ್ಕೂ ಸ್ಟಾರ್ಟು ಮಾಡಕ್ ಹೋಗಿಲ್ಲ ಅಂತ. ಅದಕ್ಕೆ ಆ ಅಜ್ಜಿ ಅಂದ್ರು, ಹೆಣ್ಮಕ್ಳಿರೋರೇ ಮಾಡ್ಬೇಕಾಗಿರೋದು, ಇದು ಮಹಾಲಕ್ಷ್ಮಿ ಹಬ್ಬ, ಅದನ್ನ ತಗೊಂಡೋಗಿ ನೀವೇ ಮಾಡಲ್ಲ ಅಂದ್ರೆ ಹೆಂಗೆ, ಹಬ್ಬನ ಸ್ಟಾರ್ಟ್ ಮಾಡು, ಏನಾಗಲ್ಲ, ದೇವ್ರಿಗೆ ದೇವ್ರ ಕೆಲ್ಸ ಮಾಡ್ತೀವಿ ಅಂತಂದ್ರೆ ಭಯ ಯಾಕೆ ಪಟ್ಕೋಬೇಕು, ಹಬ್ಬ ದೇವ್ರ ಹೆಸ್ರಲ್ಲಿ ನೆನ್ಕೊಂಡು ಶುರು ಮಾಡಿ, ಹೆಣ್ಮಕ್ಳಿರೋರೇ ಮುಖ್ಯವಾಗಿ ಮಾಡ್ಬೇಕಾಗಿರೋದು ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಸಿದ್ರು. ಸರಿ ಅಂತ ಅಜ್ಜಿ ಅಂದ್ರೆ ಏನೋ ಒಂಥರ ನಮ್ಗೆ ಆ ಅಜ್ಜಿ ಮನೆಗ್ ಬಂದ್ರೆ ಏನೋ ದೈವಶಕ್ತಿನೇ ನಮ್ಮ ಮನೆಗ್ ಬಂದಿದೆ ಅನ್ನೋ ತರ ಫೀಲ್ ಆಗ್ತಿತ್ತು. ತುಂಬಾನೇ ಪಾಸಿಟಿವ್ ಎನರ್ಜಿ ಅವ್ರಿಗೆ, ತುಂಬಾನೇ ಪಾಸಿಟಿವ್ ಆಗಿದ್ರು ಕೂಡ. ಹಂಗಾಗಿನೇ ಅವ್ರು ಹೇಳಿದ್ಮೇಲೆ ಅಮ್ಮನೂ ಸರಿ ಅಂತ ಅಪ್ಪಂಗೂ ಹೇಳಿ ಅಪ್ಪ ಸರಿ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು ಈ ಹಬ್ಬನ. ಈ ತರ ನಾವು ಸ್ಟಾರ್ಟ್ ಮಾಡಿದ್ದು. ಸಿಟಿಗಳಲ್ಲಿ ಮಾಡ್ತಾರೇನೋ ಎಲ್ಲರೂ, ಆದ್ರೆ ಹಳ್ಳಿ ಕಡೆ ಇದೇ ತರ ಹೆಣ್ಮಕ್ಳಿರೋರು ಮಾಡ್ಬಾರ್ದು, ಹಂಗಿರೋರು ಮಾಡ್ಬಾರ್ದು, ಹಿಂಗಿರೋರು ಮಾಡ್ಬಾರ್ದು ಅಂತ ಜನ ಆಡ್ಕೊಂತಾರೆ, ಅದ್ ಮಾಡ್ತಾರೆ. ಮತ್ತೆ ಕೂರ್ಸಿದ್ರೆ ಇನ್ನೇನೇನ್ ಇಟ್ಟಿಲ್ಲ ಅಂತ, ದುಡ್ಡಿಲ್ಲ ದುಡ್ಡಿಟ್ಟಿಲ್ಲ ಅಂತ ಅನ್ಕೊಂತಾರೆ ಅಂತ ಅಂದ್ಬಿಟ್ಟು ಎಷ್ಟೊಂದ್ ಜನ ಏನೇನೋ ಕಾರಣ ಈ ತರ ಅನ್ಕೋಬೋದು ಅನ್ಕೋತಾರೆ ಅಂತ ಅಂದ್ಬಿಟ್ಟೆ ಮಾಡೇ ಇರಲ್ಲ.
ನಮ್ ತರನೇ ನಾವು ಹೆಣ್ಮಕ್ಳು ಜಾಸ್ತಿ ಮಾಡ್ಬೇಡಿ, ಮಾಡ್ಬಾರ್ದು, ನಮ್ ಮನೇಲಿ ನಡ್ಸ್ಕೊಂಡ್ ಬಂದಿಲ್ಲ ಮುಂಚೆಯಿಂದ ಅಂತ ಹೇಳಿದ್ರು ನಮ್ಮ ಅಜ್ಜಿ ಅಂತ ಅಂದ್ಬಿಟ್ಟು ನಮ್ಮಮ್ಮ ಸ್ಟಾರ್ಟ್ ಮಾಡಿರ್ಲಿಲ್ಲ. ಈ ಅಜ್ಜಿ ಕೈವಾರ ಅಜ್ಜಿ ಅಂತ ನಾವು ಕರಿತಾ ಇದ್ದಿದ್ದು. ಆ ಅಜ್ಜಿ ಹೇಳಿದ್ಮೇಲೆನೆ ನಾನು ಸ್ಟಾರ್ಟ್ ಮಾಡಿದ್ದು. ಇದು ಎರಡನೇ ದಿನ, ಅಂದ್ರೆ ಶ್ರಾವಣ ಮಾಸದ ಪೂಜೆನೂ ಅವತ್ತೇ ಇತ್ತು. ಮತ್ತೆ ದೇವ್ರನ್ನ ನಾವು ಸಂಜೆ ಕೂರ್ಸಿದ್ರಿಂದ ಫಸ್ಟ್ನೇ ದಿನನೇ ಕದಲ್ಸಿರ್ಲಿಲ್ಲ, ಅದಕ್ಕೆ ಮೂರ್ ದಿನ ಆದ್ಮೇಲೆ ಕದಲ್ಸೋಣ ಅಂತ ಅಂದ್ಬಿಟ್ಟು. ಇನ್ನು ಶನಿವಾರ ಪೂಜೆಗೆ ಸಿಂಪಲ್ ಆಗಿನೇ ಮಾಡಿದ್ವಿ ನಾವು. ಈ ಸರಿ ಏನು ತುಂಬಾ ಅಡುಗೆಗಳನ್ನೆಲ್ಲ ಏನು ಮಾಡಕ್ ಹೋಗಿಲ್ಲ. ಶನಿವಾರ ಹಬ್ಬಕ್ಕೆ ಕೆಲವು ಕಡೆ ಎಲ್ಲ ನಾನ್ ವೆಜ್ ಮಾಡ್ತಾರಂತೆ, ಆದ್ರೆ ನಮ್ ಕಡೆ ನಾವು ವೆಂಕಟರಮಣ ಸ್ವಾಮಿ ಆಗಿರ್ಬೋದು, ಶಿವಪ್ಪಗಾಗಿರ್ಬೋದು, ನಾವು ವೆಜ್ಜೇ ಮಾಡೋದು. ಏನು ಫಂಕ್ಷನ್ ಆದ್ರೂ ವೆಜ್ಜೇ ಮಾಡೋದು. ನಾನ್ ವೆಜ್ ಫಂಕ್ಷನ್ ಅಂತಾನೆ ಮಾಡಿದ್ರೆ ಮಾತ್ರ ನಾವು ನಾನ್ ವೆಜ್ ಮಾಡೋದು. ಅಂದ್ರೆ ಪಾಪು ಹುಟ್ಟಿದಾಗ ಮುಂದೆ ಅವರ ಮುನಿದೇವರ ಅಂತ ಮಾಡ್ತೀವಲ್ಲ ಅವಾಗ, ಮತ್ತೆ ಮದ್ವೆ ಆದಾಗ ಆ, ಮರವಳ್ಳಿ ಅಂತ ಮಾಡ್ತೀವಲ್ಲ ಬೀಗ್ರೂಟ, ಅದಕ್ಕಷ್ಟೇ ನಾವು ನಾನ್ ವೆಜ್ ಮಾಡೋದು. ಇನ್ಯಾವುದಕ್ಕೂ ನಾವು ನಾನ್ ವೆಜ್ನ ಮಾಡಲ್ಲ, ಎಲ್ಲದಕ್ಕೂ ವೆಜ್ಜೇ ಮಾಡೋದು. ನನ್ಗೆ ವೆಂಕಟರಮಣ ಸ್ವಾಮಿಗೆ ಅದು ಶ್ರಾವಣ ಮಾಸದಲ್ಲಿ ಶನಿವಾರ ನಾನ್ ವೆಜ್ ಮಾಡಿ ಎಡೆ ಹಾಕ್ತಾರೆ ಅಂತ ಗೊತ್ತಾದಾಗ ತುಂಬಾನೇ ಶಾಕ್ ಆಗಿತ್ತು. ಬಟ್ ಆಮೇಲೆ ಅವ್ರು ಹೇಳ್ದಾಗ ಓ ಒಂದೊಂದ್ ಕಡೆ ಒಂದೊಂದು ಅಂತ ಅನ್ನಿಸ್ತು. ಯಾಕಂದ್ರೆ ನಮ್ಮ ನಾವ್ ಆಚರಣೆ ಮಾಡೋ ಪ್ರಕಾರ ಶನಿವಾರಗಳಲ್ಲಿ ನಾವೇ ನಾನ್ ವೆಜ್ ತಿನ್ನೋದಿಲ್ಲ, ಶ್ರಾವಣ ಮಾಸ ಅಂತ ಅಂದ್ಬಿಟ್ಟು ದೇವ್ರ ಹೆಸರಲ್ಲಿ ನಾನ್ ವೆಜ್ ತಿಂದೇ ಬಿಡ್ತೀವಿ. ಆದ್ಮೇಲೆ ಕಾರ್ತಿಕ್ ಮಾಸದಲ್ಲೂ ಅಷ್ಟೇ. ಆದ್ರೆ ಕಾರ್ತಿಕ್ ಮಾಸದಲ್ಲಿ ಪರವಾಗಿಲ್ಲ, ಆದ್ರೆ ಶ್ರಾವಣ ಮಾಸದಲ್ಲಿ ವೆಂಕಟರಮಣ ಸ್ವಾಮಿಗೆ ಈ ನಾನ್ ವೆಜ್ನ ಎಡೆ ಹಾಕ್ತಾರೆ ಅಂತ ತಿಳ್ಕೊಂಡು ಯಾಕೆ ಏನು ಅಂತ ತಿಳ್ಕೊಂಡಾಗ ಗೊತ್ತಾಗಿದ್ದೇನಂದ್ರೆ, ನಾನ್ ವೆಜ್ ಮಾಡಿ ಎಡೆ ಇಡೋದು ದೇವ್ರಿಗೆ ಅಂತ ಅಲ್ಲ, ಅವರ ದ್ವಾರಪಾಲಕರು ಇರ್ತಾರಲ್ಲ ಅವ್ರಿಗೆ ಅಂತ ಅಂದ್ಬಿಟ್ಟು ನನ್ ಫ್ರೆಂಡ್ ಒಬ್ರು ಹೇಳಿದ್ರು. ಅವರು ಒಂದ್ಸರಿ ಹಿಂಗೆ ಹಬ್ಬಕ್ಕೆ ಇನ್ವೈಟ್ ಮಾಡಿದ್ರು. ಆಮೇಲೆ ಮಾತಾಡ್ತಾ ಮಾತಾಡ್ತಾ ಅದನ್ ಮಾಡಿಸ್ತೀವಿ ಇದನ್ ಮಾಡಿಸ್ತೀವಿ ಅಂತಿದ್ರು. ಶ್ರಾವಣ ಮಾಸದಲ್ಲಿ ಅದು ಏನ್ ಕಾಮಿಡಿ ಮಾಡ್ತೀರಾ, ದೇವ್ರ ಹೆಸ್ರು ಹೇಳ್ಬಿಟ್ಟು ನಾನ್ ವೆಜ್ ಬಗ್ಗೆ ಮಾತಾಡ್ತೀರಾ ಅಂದೆ. ಅದೇ ಫಸ್ಟ್ ಟೈಮ್ ನಂಗೆ ಗೊತ್ತಾಗಿದ್ದು. ಅವ್ರು ಅವಾಗ ಹೇಳಿದ್ರು, ನಾವ್ ಮಾಡೋದೇ ನಾನ್ ವೆಜ್ಜು ಶನಿವಾರ ಹಬ್ಬಕ್ಕೆ, ನಿಮ್ಗೆ ಗೊತ್ತಿಲ್ವಾ ಅಂತ. ಆದ್ರೆ ನಾನ್ ನಿಜವಾಗ್ಲೂ ಕಾಮಿಡಿ ಮಾಡ್ತಿದ್ದಾರೆ ಅಂತಾನೆ ಅನ್ಕೊಂಡಿದ್ದು. ಆದ್ರೆ ಆಮೇಲೆ ಗೊತ್ತಾಯ್ತು, ಅವರೇ ಫೋಟೋಸ್ ಎಲ್ಲ ಕಳ್ಸಿದ್ರು ಫಸ್ಟ್ ಟೈಮ್ ಅವ್ರು ಮಾಡಿದಾಗ ಪ್ರೂಫ್ಗೆ ಅಂತ ಅಂದ್ಬಿಟ್ಟು. ನಾನೇನ್ ನಮ್ ನಿಜವಾಗ್ಲೂ ನಾನ್ ನಂಬೇ ಇರ್ಲಿಲ್ಲ, ಯಾಕಂದ್ರೆ ನಾನ್ ವೆಜ್ ಮಾಡ್ತಾರೆ ಅಂತ ನನ್ಗೆ ನಂಬ್ಕೊಳಕ್ಕೂ ಆಗ್ಲಿಲ್ಲ. ಅವಾಗ ಹೇಳಿದ್ರು ಅವರ ದ್ವಾರಪಾಲಕರು ಇರ್ತಾರಲ್ಲ ಜಯ ವಿಜಯ ಅವ್ರಿಗೆ ಅಂತ ಮಾಡೋದು ಈ ಎಡೆ ಊಟ ಎಲ್ಲ ಹಾಕೋದು ಅಂತ ಅಂದ್ಬಿಟ್ಟು ಅವಾಗ ಗೊತ್ತಾಯ್ತು ನಂಗೆ. ಆದ್ರೆ ನಮ್ ಕಡೆ ಈ ತರ ಆಚರಣೆ ಎಲ್ಲ ಇಲ್ಲ. ನಾವ್ ವೆಜ್ಜು ಶಿವರಾತ್ರಿ ಹಬ್ಬಕ್ಕೆ ಯಾವ ತರ ಮಾಡ್ತೀವಿ ಅಂದ್ರೆ, ಶಿವರಾತ್ರಿ ಹಬ್ಬದ ಬೆಳಿಗ್ಗೆ ಮಾಡ್ತೀವಲ್ಲ ಉಪವಾಸ ಮಾಡಿ ಮಾರನೇ ದಿನ ಆ ತರ ಅಡುಗೆ ಮಾಡೋದು. ಈ ತರ ನಾವು ಹಬ್ಬನ ಆಚರಣೆ ಮಾಡಿದ್ವಿ. ತುಂಬಾನೇ ಚೆನ್ನಾಗ್ ಅನ್ನಿಸ್ತು ಎಲ್ರು ಇದ್ದಿದ್ದಕ್ಕೆ.
ಅದು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ, ಶನಿವಾರ ಶನಿವಾರದ ಹಬ್ಬ, ಶ್ರಾವಣ ಮಾಸದ ಹಬ್ಬ ಮಾಡಿ ತುಂಬ ಚೆನ್ನಾಗಂತ ಅನ್ನಿಸ್ತು. ಈ ಅದಾದ್ಮೇಲೆ ಎರಡೂ ದಿನ ಫುಲ್ ತಿಂದಿದ್ದೆ ಆಯ್ತಲ್ವಾ. ಸೊ ವಾಕ್ ಮಾಡ್ತಿದ್ವಿ ನೈಟು, ಆದರೆ ಕಂಪಲ್ಸರಿ ಎಲ್ಲರೂ ಮಾಡ್ತಿರ್ಲಿಲ್ಲ. ಅಪ್ಪ ಅಮ್ಮ ಅವರು ನಾನು ಮಾಡ್ತಿದ್ದೆ. ಅಮ್ಮು ಚೇತು ಅಂತೂ ಬರ್ತಾನೆ ಇರ್ಲಿಲ್ಲ. ಶ್ರುತಿ ಅವಾಗ ಅವಾಗ ಬರ್ತಾಳೆ, ಅವಳು ಕಾಲು ನೋವು ಅಂತ ಮಾಡ್ತಿರ್ಲಿಲ್ಲ. ಇನ್ನು ಚಿನ್ನು ಅಂತೂ ಬರೋದೇ ಇಲ್ಲ, ಇವತ್ತು ಬಂದಿಲ್ಲ ಅವಳು. ಈ ಥರ ಫ್ಯಾಮಿಲಿ ಜೊತೆ ಆಗಾಗ ಟೈಮ್ ಸ್ಪೆಂಡ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಬ್ಯುಸಿ ಶೆಡ್ಯೂಲು, ಅದು ಇದು ಕೆಲಸ ಅಂತ ಅಂದ್ಬಿಟ್ಟು ಯಾರು ಫ್ಯಾಮಿಲಿ ಜೊತೆ ಇರೋದೇ ಇಲ್ಲ ಜಾಸ್ತಿ. ಈವನ್ ಇವಾಗೇನೋ ಪಾಪು ಇದೆ, ಅದಕ್ಕೆ ನಾನು ಮನೇಲಿದ್ದೀನಿ. ಇಲ್ಲ ಅಂದರೆ ವಾರ ಪೂರ್ತಿ ಕೆಲಸ ಅದು ಇದು, ಯಾವಾಗೋ ಒಂದೊಂದು ರಜಾ, ಆವಾಗ ನಿದ್ದೆ ಮಾಡು, ರೆಸ್ಟ್ ತಗೋ, ಅದು ಇದು ಅಂತಲೇ ಆಗ್ಬಿಡುತ್ತೆ.
ಬೇ ಹಾಕೋದಂತೆ.
ಅದಕ್ಕೆ ಈ ಥರ ಫ್ರೀ ಟೈಮ್ ಸಿಕ್ಕಿದಾಗೆಲ್ಲ ನಾವು ಫ್ಯಾಮಿಲಿ ಜೊತೆನೇ ಇರಬೇಕು ಅಂತ ನನ್ನ ಆಸೆ. ಸೊ ನಮ್ಮ ಮನೇಲಿ ಹಂಗೆ ಇರ್ತೀವಿ ಕೂಡ, ಫೋನ್ ಎಲ್ಲ ಪಕ್ಕಕ್ಕಿಟ್ಟು, ಇಲ್ಲ ಫೋನ್ ಇಟ್ಕೊಂಡಿದ್ರು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ನೋಡ್ತಿರ್ತೀವಿ. ಈ ವಾಕೆಲ್ಲ ಆದಮೇಲೆ ನನಗೆ ಯಾಕೋ ಮ್ಯೂಸಿಕಲ್ ಚೇರ್ಸ್ ಆಡೋಣ ಅಂತ ಅನಿಸ್ತು. ಅದಕ್ಕೆ ನಾನು ವೀಡಿಯೋ ಮಾಡ್ತೀನಿ, ನನ್ಗೆ ಆಗಲ್ಲ ಆಡೋಕ್ಕೆ ಇವಾಗ, ನೀವು ಆಡಿ ಅಂತ. ನಮ್ಮ ಚೇತು ಏನು ಗೊತ್ತಾ, ಏನು ಗೇಮ್ ಆಡೋಕೆ ಹೋದ್ರು ಹೆಂಗಾದ್ರೂ ಅವಳೇ ಫಸ್ಟ್ ಔಟ್ ಆಗ್ಬಿಡ್ತಾಳೆ. ಒಂದ್ಸರಿ ಫಸ್ಟ್ ಔಟ್ ಆದ್ಲು ಅಂತ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಚಾನ್ಸ್ ಕೊಟ್ಟು ಆಡಿಸಿದ್ದು. ಅಪ್ಪ ಎಲ್ಲಿ ಹೋಗಿದ್ರು ಅಂತ ಒಂದು ಚೇರ್ ತೆಗೆದು ಮತ್ತೆ ಬಂದು ಜಾಯಿನ್ ಆದ್ರು ಅವರು. ಸರಿ ಆಡ್ಸಿದ್ರೆ ಮತ್ತೆ ತಿರ್ಗಾ ಎರಡು ಸರಿನೂ ಅವಳೇ, ಮತ್ತೆ ಪದೇ ಪದೇ ಆ ಥರ ಚಾನ್ಸ್ ಕೊಟ್ಟರೆ ಆಟ ಆಡ್ದಂಗಿರಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಅವಳನ್ನ ಹೊರಗಡೆ ಹಾಕಿದ್ವಿ. ಅವಳಿಗೆ ಅಳು ಬಂದ್ಬಿಡುತ್ತೆ ಅವಳು ಸೋತೋದ್ರೆ, ಆವಾಗ ನಗು ಬರುತ್ತೆ ಬೇರೆ ನೋಡೋರ್ಗೆಲ್ಲ.
ಮಾ ಮೋಸ ಗೆದ್ದಿದ್ದಾಗೈತೆ, ಹೋಗ್ಲಿ ಬಿಡ್ರೆ.
ಬಟ್ ನಮ್ಮ ಮನೇಲಿ ಅವಳೇ ಚಿಕ್ಕೋಳಲ್ಲ, ಸೊ ಚಿಕ್ಕೋಳ್ ಥರನೇ ಆಡ್ತಾಳೆ, ಚಿಕ್ಕೋಳು ಕೂಡ, ಬಟ್ ಇನ್ನೂ ಸಣ್ಣ ಮಗು ಥರ ಆಡ್ತಾಳೆ. ಅದಕ್ಕೆ ಇನ್ನೂ ಒಂದು ಚಾನ್ಸ್ ಕೊಡೋಣ ಅಂತ ಕೊಟ್ವಿ, ಬಟ್ ಸ್ಟಿಲ್ ಅವಳೇ ಮತ್ತೆ ಸೋತೋಗಿದ್ದು.
ಇರ್ರೆ ಇರ್ರೆ, ನಾವ್ ಹೇಳ್ತೀರಿ, ನೀವೆಲ್ಲ ಹೇಳೋಂಗಿಲ್ಲ, ನಾವ್ ಹೇಳ್ಕೊಂತೀರಿ.
ಸೋಲು ಗೆಲುವು ಆಟದಲ್ಲಿ ಕಾಮನ್ ಅಲ್ವಾ, ಬಟ್ ಅವಳಿಗೆ ಅರ್ಥ ಆಗಕ್ಕೆ ಇನ್ನೂ ಟೈಮ್ ತಗೊಳುತ್ತೆ, ಇನ್ನೂ ಚಿಕ್ಕೋಳಲ್ವಾ. ಮತ್ತೆ ಹಾಡಾಕ್ತಿದ್ರು, ನಾನು ಹಾಕ್ತಿರೋದು ಅಂತ ಅನ್ಕೊಂಡು ನಾನು ವಿಡಿಯೋ ಸ್ಟಾಪ್ ಮಾಡ್ತಿದ್ದೆ ಯಾವಾಗೂ. ಪ್ರತಿ ಸರಿ ಮಿಸ್ ಆಗ್ಬಿಟ್ಟು ನಾನು ಅವಳು ಸಾಂಗ್ ಸ್ಟಾಪ್ ಮಾಡಿದ ತಕ್ಷಣ ನಾನು ವಿಡಿಯೋ ಸ್ಟಾಪ್ ಮಾಡ್ಬಿಡ್ತಿದ್ದೆ. ಎಲ್ಲರೂ ನಾನು ಸಾಂಗ್ ಸ್ಟಾಪ್ ಮಾಡ್ತಿರೋದು ಅಂತ ಅನ್ಕೋತಿದ್ರು. ನಮ್ಮ ಚೇತು ಮತ್ತೆ ಮತ್ತೆ ಸತ್ತೋಗ್ತಿದ್ಲು, ಇನ್ನೊಂದು ಚಾನ್ಸ್ ಕೊಡೋಣ ಕೊಡೋಣ ಅಂತಿದ್ರು. ಅಪ್ಪ ಬೇಡ, ಮತ್ತೆ ಇದೇ ಆಟ ಆಗುತ್ತೆ, ಆಟದ ಥರ ಇರಲ್ಲ ಅಂತ ಅಂದ್ಬಿಟ್ಟು ಪಕ್ಕಕ್ಕೆ ಹೋದ್ಲು ಅವಳೆ.
ನೋಡಿ ಗೈಸ್, ಇವರೆಲ್ಲ ಹೆಂಗ್ ಆಡ್ತಾ ಇದಾರೆ.
ವಿತ್ ಮ್ಯೂಸಿಕ್ ಚೆನ್ನಾಗಿ ಅನ್ನಿಸ್ತಿತ್ತು, ಬಟ್ ವಿತ್ ಮ್ಯೂಸಿಕ್ ಹಾಕಿದರೆ ಮತ್ತೆ ಕಾಪಿರೈಟ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಮ್ಯೂಸಿಕ್ ಹಾಕಲಿಲ್ಲ. ತುಂಬ ಚೆನ್ನಾಗಿತ್ತು ಗೇಮ್ ಅಂತೂ, ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಜಾಸ್ತಿ ಹೊತ್ತು ಹಾಕ್ತಿದ್ವಿ, ಇವರೆಲ್ಲ ಹೆಂಗೆ ಓಡ್ತಾರೆ ಅಂತ ಅಂದ್ಬಿಟ್ಟು. ಯಾಕಂದರೆ ಅಪ್ಪ ಅಮ್ಮ ಕೆಲಸ ಅದು ಇದು ಅಂತ ಅಂದ್ಬಿಟ್ಟು ಬೇರೆ ಏನು ಬೇರೆ ಎಲ್ಲೂ ಹೋಗೋದು ಇಲ್ಲ, ನಮಗೆ ಬರೀ ನಮ್ಮನ್ನು ನೋಡ್ಕೊಳ್ಳೋದು ಅದು ಇದು ಅಂತಲೇ ಆಗೋಗುತ್ತೆ ಅವ್ರಿಗೆ.
ಅವಳು ಸಾಂಗ್ ಆಫ್ ಮಾಡ್ತಾಳ, ನಾನು ಸಾಂಗ್ ಆಫ್ ಮಾಡಿ ಇದಕ್ಕ ವಿಡಿಯೋ ಆಫ್ ಮಾಡಾಕಿದ್ನಿ.
ಹಿಂಗೆಲ್ಲ ಏನಾದರೂ ಗೇಮ್ಸ್ ಆಡುವಾಗ ಅಥವಾ ಎಲ್ಲರೂ ಇದ್ದಾಗಾದರೂ ಸ್ವಲ್ಪ ರಿಫ್ರೆಶಿಂಗ್ ಆಗಿರಲಿ ಅಂತ ಅಂದ್ಬಿಟ್ಟು ಈ ಥರ ಮಾಡಿಸೋಣ ಅಂತ ಮಾಡಿಸಿದ್ವಿ ಅವ್ರಿಗೂ. ಈ ಥರ ಎಲ್ಲರೂ ಒಂಥರ ಏನಾದರೂ ಒಂದು ಆ್ಯಕ್ಟಿವಿಟಿನ ಮಾಡಿಕೊಂಡು ಮನೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ ಅನ್ನೋದು ನನ್ನ ಆಸೆ. ಯಾಕಂದರೆ ಎಲ್ಲರಿಗೂ ಅಷ್ಟೇ ಅನ್ನಿಸ್ತಿರುತ್ತೆ ಅವ್ರ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಕೆಲವು ಮಕ್ಕಳಿಗೆ ಅನ್ನಿಸ್ತಿರುತ್ತೆ ಅವ್ರ ಪೇರೆಂಟ್ಸ್ ಜೊತೆ ಆದಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ.
ಆದರೆ ಏನೋ ಒಂದು ರೀಸನ್ಸಿಂದ ಕೆಲವು ಮಕ್ಕಳು ತುಂಬ ರಿಸರ್ವ್ಡ್ ಆಗಿರ್ತಾರೆ, ಕೆಲವು ಪೇರೆಂಟ್ಸು ತುಂಬ ರಿಸರ್ವ್ಡ್ ಆಗಿರ್ತಾರೆ ಅಥವಾ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ಪೇರೆಂಟ್ಸು ಸ್ಟ್ರಿಕ್ಟ್ ಆಗಿರಬೇಕು, ಮಕ್ಕಳು ರಿಸರ್ವ್ಡ್ ಆಗಿರಬೇಕು, ಬಟ್ ಎಲ್ಲಿರಬೇಕೋ ಅಲ್ಲಿರಬೇಕು. ಒಂದು ಮನೆ ಅಂತ ಅಂದರೆ ಎಲ್ಲರೂ ಖುಷಿ ಖುಷಿಯಾಗಿ ಆರಾಮಾಗಿದ್ರೇ ಅದು ಒಂದು ಕಳೆ ಮನೆಗೆ. ಆರಾಮಾಗಿ ಖುಷಿಯಾಗಿ ಇರೋ ಟೈಮ್ನ ನಾವು ಖುಷಿಯಿಂದ ಕಳೆದ್ರೇ ಅಲ್ವಾ ಜೀವನಕ್ಕೂ ಒಂದು ಅರ್ಥ. ಆದಷ್ಟು ಟೈಮ್ನ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿ. ನಿಮ್ಗೆ ಯಾರು ನಿಮ್ಮನ್ನು ಯಾರು ಇಷ್ಟಪಡ್ತಾರೆ, ನೀವು ಯಾರನ್ನ ಇಷ್ಟಪಡ್ತೀರಾ, ಅವ್ರ ಜೊತೆ ನೀವು ತುಂಬ ಟೈಮ್ನ ಸ್ಪೆಂಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಈಗಿನ ಕಾಲದಲ್ಲಿ ಎಲ್ಲರೂ ಅವ್ರವ್ರದ್ದೇ ಲೋಕದಲ್ಲಿ ಮುಳುಗೋಗಿರ್ತಾರೆ, ಕೆಲಸ ಅದು ಇದು ಅಂತ. ಅಟ್ಲೀಸ್ಟ್ ನೀವು ಫ್ರೀ ಟೈಮ್ ಮಾಡಿಕೊಂಡು ಅಥವಾ ಫ್ರೀ ಟೈಮ್ ಸಿಕ್ಕಾಗ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಸಂಬಂಧಗಳು ಉಳಿಬೇಕಂದ್ರೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಬೇರೆ ಎಲ್ಲದಕ್ಕಿಂತ. ಯಾವಾಗೋ ಸಿಕ್ಕಿದಾಗ ಕಾಸ್ಟ್ಲಿ ಗಿಫ್ಟ್ಸ್ ಕೊಡಿಸ್ಕೊಂಡ್ರೆ ಅಥವಾ ಈ ಕೊಟ್ಟರೆ ಸಂಬಂಧ ಉಳಿಯುತ್ತೆ ಅಂತ ಅಲ್ಲ, ನಾವು ಯಾರ ಜೊತೆನಾದರೂ ಕಾಲ ಕಳೀತೀವಲ್ಲ, ಆ ಕಾಲನೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಒಬ್ರಿಗೊಬ್ರು ಎಷ್ಟೇ ಗಿಫ್ಟ್ಸ್ನ ಕೊಟ್ಕೊಂಡ್ರು ಅದಿರೋವರೆಗೂ ಅಥವಾ ಅದನ್ನು ಯೂಸ್ ಮಾಡೋವರೆಗೂ ಅಷ್ಟೇ, ಅದು ಕಳೆದೋದ್ರೆ ಮತ್ತೆ ಮರ್ತೋಗುತ್ತೆ, ಒಂದೊಂದ್ಸರಿ ನೆನಪೇ ಇರಲ್ಲ. ಬಟ್ ಟೈಮ್ ಮಾತ್ರ ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಅವಾಗೆ ಹಂಗಾದ್ರೆ ಅವಾಗೆ ನಾನ್ ಗೆದ್ದೆ. ನೀವು ಸಾಂಗ್.
ವಿನ್ ಆಗಿರೋದಕ್ಕ ಸಾಕ ಆಡಿದ್ದೀನಿ ಆಡಲ್ಲ.
ಇವ್ನು ಬಂದಿದ್ದು ಚೆನ್ನಾಗಿರೋದು.
ಏ ಆಡ್ರಿ.